ಆ ಸುಮಾರು ವರ್ಷಗಳ ಹಿಂದೆ ನಮ್ಮ ಅಜಯ್ ರಾವ್ ಹೀರೋ ನನಗೆ, ಸರ್ ನಿಮ್ಮ ಬಹಳ ದೊಡ್ಡ ಫ್ಯಾನು, ನನ್ನ ಹೊಸ ಸಿನಿಮಾ ಡೈರೆಕ್ಟ್ರು, ಒಂದು ಹೆಜ್ಜೆ ಬನ್ನಿ ಸರ್ ರೂಮ್ ಹತ್ರ, ಅವ್ರು ರೂಮ್ ಸ್ಕ್ರಿಪ್ಟ್ ಮಾಡ್ತಿದ್ರು, ಬನ್ನಿ ಅಂತ ಕರ್ಕೊಂಡು ಹೋದ್ರು. ಹೋಗಿದ್ದೆ, ನೋಡಿದೆ, ನಾಗರಾಜ್ ಅಂತ ಹುಡುಗ, ನಾಗರಾಜೇ ಋಷಿ. ಆ ಬಹಳ ವರ್ಷಗಳ ನಂತರ ಋಷಿ ಅಂತ ಮಾಡ್ಕೊಂಡ್ರು. ಬಹುಶಃ ಆ ಋಷಿ ಅಂತ ಮಾಡ್ಕೊಂಡ ಹೆಸರನ್ನ ಬದಲಾಯಿಸ್ಕೊಂಡ ನಂತರ ಬರ್ದಿದ್ದ ಅನ್ಸುತ್ತೆ ಒಳಿತು ಮಾಡು ಮನುಷ್ಯ ಮುಂಚೆ. ಸೊ ಬದಲಾದ ಮೇಲೆ ಏನೇನೋ ಬದಲಾಗುತ್ತೆ. ನಾನ್ ನಾನು ಬದಲಾದ್ರೆ ಬಹಳಷ್ಟು ಬದಲಾಗುತ್ತೆ ನನ್ ಸುತ್ತ ಇರುವಂತದ್ದು ಅಂತ. ಸೊ ಈಗ ಋಷಿ ಬದಲಾಗಿದ್ದಾರೆ. ಬದಲಾದ ಋಷಿನ ನಾಗರಾಜ ಆಗಿದ್ದ ಋಷಿ ಆ ಋಷಿಯಾಗಿ ಬದಲಾಗಿ ಈಗ ನಾಯಕ ನಟನಾಗಿ ಮಾಡ್ತಾ ಇರುವಂತದ್ದು. ನನಗೆ ವಿಶೇಷವಾಗಿ ಹೇಳ್ಬೇಕಾದ ಏನು ಅಂತಂದ್ರೆ, ಒಬ್ಬ ವ್ಯಕ್ತಿ ಆ ಏನೆಲ್ಲ ಏಳು ಬೀಳುಗಳ ನಡುವೆ ಕೂಡ ಏನಾದ್ರೂ ಮಾಡ್ಲೇಬೇಕು ಅನ್ನುವ ಹಠ ಛಲ ಹೊತ್ತು ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಬಂದ್ರೆ ಕ್ರಮೇಣ ಅದು ಸಿನಿಮಾ ಬಹಳಷ್ಟನ್ನ ಕೊಡ್ತಾ ಹೋಗುತ್ತೆ. ಹಾಗೆ ಸಿನಿಮಾವನ್ನ ಪ್ರೀತಿಸುವ ಯಾರಿಗೆ ಆದ್ರೂ ಅಷ್ಟೇ ಸಿನಿಮಾ ಮತ್ತೆ ಅದನ್ನ ಅವರನ್ನ ಪ್ರೀತಿಸ್ತಾ ಹೋಗುತ್ತೆ. ಆ ನಿಟ್ಟಲ್ಲಿ ಋಷಿನ ನಾವು ಹಾಗೊಂದು ದೃಷ್ಟಾಂತ ಅಂತ ನೋಡಬಹುದು. ಸೊ ಈ ಸಿನಿಮಾಗೆ ಒಳ್ಳೇದಾಗ್ಲಿ. ಈಗಾಗಲೇ ಬಹಳಷ್ಟು ಆ ಸೋಮಶೇಖರ್ ಅವರು, ಹರಿಕೃಷ್ಣ ಅವರು, ಮಂಜುನಾಥ್ ಸಾವಂತ್ ಅವರು, ಆಮೇಲೆ ಮುಖ್ಯವಾಗಿ ಮಧು ನಳ್ಳಿಕುಂಟೆ ಮಧು ಅವರು, ಹಾಗೆ ಲೋಕಿ ಬಾಯಿ ಎಲ್ಲ ಗೆಳೆಯರೆಲ್ಲ ಸೇರ್ಕೊಂಡು ಒಂದು ಹೊಸ ಸಾಹಸಕ್ಕೆ ಹೊರಟಿದ್ದಾರೆ. ಒಬ್ರಲ್ಲ ಅಂತ ಮೂರ್ನಾಲ್ಕು ಜನ ಹೀರೋಯಿನ್ಸ್ ಇದ್ದಾರೆ ಸಿನಿಮಾದಲ್ಲಿ. ಆ ಸೊ ಏನೋ ಒಂದು ಹೊಸ ವಿಷಯವನ್ನು ಹೇಳಕ್ ಹೊರಟರು ಅಂತ ಋಷಿ ಒಳ್ಳೇದಾಗ್ಲಿ. ಒಳಿತು ಮಾಡು ಮನುಷ್ಯ ಹಾಡಿನ ಮೂಲಕ ಯಾವುದೇ ಆ ಒಂದು ದಶಕದ ಬಹಳ ದೊಡ್ಡ ಹಾಡು ಅಂತ ನಾವ್ ಯಾವ್ದಾದ್ರು ಹೇಳಿದ್ರೆ ಆ ಹಾಡುಗಳ ಸಾಲಲ್ಲಿ ದಶಕಗಳ ಕಾಲ ಒಳ್ಳೆಯ ಹಾಡು ಅಂತ ನಿಲ್ಲುವಂತ ಹಾಡು ಒಳಿತು ಮಾಡು ಮನುಷ್ಯ. ಕೆಲವು ಸಲ ಹೊಟ್ಟೆ ಕಿಚ್ಚು ಬರುತ್ತೆ, ಏನಯ್ಯ ನಮ್ಗ್ ಬರೀ ಅವಕಾಶ ಸಿಗ್ಲಿಲ್ಲ ಇಂತ ಹಾಡು ಅಂತ. ಹಾಗೆ ಅಷ್ಟು ಆ ಬಹಳ ಗಟ್ಟಿಯಾದಂತ ಸಾಹಿತ್ಯ ಉಳ್ಳಂತ ಹಾಡು. ತುಂಬಾ ಜನಕ್ಕೆ ಆ ಎಲ್ಲ ಎಲ್ಲ ಕರ್ನಾಟಕದ ಪ್ರತಿಯೊಬ್ಬ ರಾಜಕಾರಣಿಯು, ಪ್ರತಿಯೊಬ್ಬ ಆ ಸರ್ಕಾರಿ ಉದ್ಯೋಗಿ ಅಥವಾ ಪ್ರತಿಯೊಬ್ಬ ಯಾವುದೇ ರಂಗದಲ್ಲಿರುವ ವ್ಯಕ್ತಿಗೆ ಗೊತ್ತಿರುವಂತ ಹಾಡೋದು. ಆ ಹಾಡನ್ನ ಒಂದು ಟ್ರಂಪ್ ಕಾರ್ಡ್ ಆಗಿ ಇಟ್ಕೊಂಡು ಋಷಿ ಬೇರೆ ಬೇರೆ ಕೆಲಸ ಮಾಡ್ತಾನೆ ಬಂದಿದ್ದಾರೆ. ಈಗ ಈ ಸಿನಿಮಾ ಕೈ ಹಾಕಿದ್ದಾರೆ. ಫ್ರಾಡ್ ಋಷಿ, ನಮ್ ವಾಸು ಸರ್ ಹೇಳ್ತಿದ್ರು, ಪ್ರೈಡ್ ಋಷಿ ಆಗ್ಲಿ, ಪ್ರೈಡ್ ಆಗ್ಲಿ ಈ ಸಿನಿಮಾಯಿಂದ ಅಂತ ಹೇಳ್ತಿದ್ರು. ಅವ್ರ ಮಾತನ್ನೇ ನಾನು ಪುನರುಚ್ಚರಿಸ್ತಾ ಒಳ್ಳೇದಾಗ್ಲಿ ಇದಕ್ಕೆ ಫ್ರಾಡ್ ಋಷಿಗೆ. ಮತ್ತು ಈ ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಅಂತ ಇತ್ತೀಚಿನ ದಿನಗಳಲ್ಲಿ ನಾವು ನಮ್ ನಾವು ಮಾಡದೇ ಇರುವಂತ ಕೆಲಸ ಇದು, ಗಮನಿಸ್ಕೋಬೇಕು. ತುಂಬಾ ಜನ ಕಲಾವಿದರು, ತುಂಬಾ ಜನ ಟ್ಯಾಲೆಂಟೆಡ್ ಹಾಡುಗಾರರಾಗ್ಬೋದು, ಬರಹಗಾರರಾಗ್ಬೋದು, ಇಂಡಿಪೆಂಡೆಂಟ್ ಆಗಿ ಬೆಳೆಯುವ ವೇದಿಕೆಗಳು ಈಗ ಬಹಳಷ್ಟಿದಾವೆ. ಸೊ ಆ ನಿಟ್ಟಲ್ಲಿ ಆ NumRushi ಆಡಿಯೋನ NumRushi ಆಡಿಯೋ ಅಂತ ಆಡಿಯೋ ಲೇಬಲ್ ಮಾಡ್ಕೊಂಡಿರೋದು, ಅದ್ರ ಮೂಲಕ ತನಗೆ ತೋಚಿದ್ದನ್ನೆಲ್ಲ ಹಾಡು ಮಾಡ್ತಾ ಹೋಗುವಂಥದ್ದು ಆ ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್. ಅದನ್ನ ಹೆಚ್ಚು ಸದಭಿರುಚಿಯ ಹಾಡುಗಳ ಜೊತೆ ಕನ್ನಡ ಜನತೆಗೆ NumRushi ಆಡಿಯೋ ಕೂಡ ದೊಡ್ಡ ದೊಡ್ಡದಾಗಿ ಬೆಳೀಲಿ ಅಂತ ಹಾರೈಸ್ತೀನಿ. ಆ ಈಗ ನಾನೊಂದು ಶೂಟಿಂಗ್ ಇಂದ ಓಡ್ ಬಂದಿದ್ದೀನಿ, ಈ ಗಡ್ಡ ಮೀಸೆ ಎಲ್ಲ ತೆಗೆದ್ಬಿಟ್ಟು ಈಗ ಮತ್ತೆ ಓಡ್ ಹೋಗ್ಬೇಕು. ಹಂಗಾಗಿ ಕ್ಷಮೆ ಕೋರ್ತಾ ಓಡ್ಬಿಡ್ತೀನಿ. ಹಾ ಸರಿ ಸರಿ. ಆ ಮತ್ತೊಮ್ಮೆ ಇಡೀ ತಂಡಕ್ಕೆ ಶುಭವಾಗ್ಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.
ಧನ್ಯವಾದಗಳು. ನಮ್ಗೆ ನಮ್ಮ ಗುರುಗಳಿಗೆ ಆ ಸೂರ್ಯ ದಿ ಗ್ರೇಟ್ಗಿಂತ ಮುಂಚೆಯಿಂದನೇ ಪರಿಚಯ. ನಾವು ಧ್ರುವ ಅಂತ ಶೂಟಿಂಗ್ ಅಲ್ಲಿ ಬಾಸು ನಾವು ಪರಿಚಯ ಆಯ್ತು. ಆ ಸಂದರ್ಭದಲ್ಲಿ ನಾನು ಫುಲ್ಲು ಕುಡ್ಕೊಂಡು ಆ ಟೈಮ್ ಪಾಸ್ಗೋಸ್ಕರ ಹೋಗ್ತಾ ಇದ್ದೆ. ಆ ಸಿನಿಮಾದ ನಿರ್ಮಾಪಕ ಶ್ರೀ ಶ್ರೀನಿವಾಸ ಮೂರ್ತಿ ಬಂದ್ಬಿಟ್ಟು ನಮ್ಮ ಚಿಕ್ಕ ವಯಸ್ಸಿಂದ ಸ್ನೇಹಿತರು, ಮೆಜೆಸ್ಟಿಕ್ ಅಲ್ಲಿ ಅವರ ಆಫೀಸ್ ಅಮರ್ ಟವರ್ಸ್ ಅಲ್ಲಿ. ಅಲ್ಲಿ ನಡೀತಾ ಇರ್ಬೇಕಂದ್ರೆ ನಾನು ಎಲ್ಲರಿಗೂ ತಲೆ ತಿಂತಾ ಇದ್ದೆ ಹೋಗಿ ಫುಲ್. ನಾನು ಕೆಲಸ ಕಲಿಯಕ್ಕೆ ಹೋಗ್ತಾ ಇರ್ಲಿಲ್ಲ. ಅವಾಗ ದರ್ಶನ್ ಅವರು ಆ ನನ್ಗೆ ಹೇಳ್ತಾ ಇದ್ರು ಯಾವಾಗ್ಲೂ, ಹೋಗು ಗುರುಗಳ ಹತ್ರ ಹೋಗು, ಕೆಲಸ ಕಲಿತೀಯ ನೀನ್, ಬರೀತೀಯ ಚೆನ್ನಾಗಿ, ಹೋಗು ಹೋಗು ಅಂತ. ನಾನು ಆಯ್ತು ಅಂತ ಇದ್ದೆ, ಮತ್ತೆ ಕುಡಿತಾ ಇದ್ದೆ, ಮತ್ತೆ ಇದ್ ಮಾಡ್ತಾ ಇದ್ದೆ. ಅಲ್ಲಿ ಆ ನಿರ್ಮಾಪಕರು ಏನ್ ಮಾಡಿದ್ರು ಅಂತಂದ್ರೆ, ನನ್ಗೆ ಎಷ್ಟು ಮಾತಾಡ್ಬೇಕು ಗೊತ್ತಿಲ್ಲ. ಆ ನಿರ್ಮಾಪಕರು, ಮಗ ಇದು ನೀನು ಚೇಂಜ್ ಒಂದು ಈ ಲೈನ್ ಈ ತರ NagendraPrasad ಅನ್ನೋರು ಬರ್ದಿದ್ದಾರೆ ನೋಡಿ, ಟ್ರೈ ಮಾಡು ಆ, ಅಂತ ಅಂದ್ಬಿಟ್ಟು, ಈ ಪ್ರೀತಿಲೇನು ಜಾದೂ ಇದೆ, ಸಾರಿ ಈ ಪ್ರೀತಿಲೇನು ಜಾದೂ ಇದೆ ಅನ್ನೋ ನನ್ಗೆ ಅದು ಅವಾಗೆಲ್ಲ ವಾಗ್ಮಯನು ಕೊಟ್ಬಿಟ್ಟು ಹದಿನೈದು ದಿವಸ ಟ್ರೈ ಮಾಡಿದೆ. ಹದಿನೈದು ದಿವಸದಲ್ಲಿ ಒಂದೇ ಒಂದು ಪದ ಕೂಡ ಅದನ್ನ ಅಲ್ಲಾಡ್ಸಕ್ಕಾಗಿಲ್ಲ. ಅದು ನಮ್ಮ ಗುರುಗಳ ಶಕ್ತಿ. ಅದೊಂದೇ ಅಂತ ಅಲ್ಲ, ಈ ಪ್ರೀತಿಯಲ್ಲಿ ಏನೋ ಜಾದೂ ಇದೆ, ಅದಕ್ಕೆ ಆಲ್ಟರ್ನೇಟ್ ವರ್ಡೇ ಇಲ್ಲ ಅನ್ಕೊಂಡೆ. ಅದಾದ ನಂತರ ಅವರು ಹಾಡುಗಳು ಸುಮಾರು ಹಾಡುಗಳು ಕೇಳಿದೀನಿ.
ಆ ಇವಾಗ ಜನರಲ್ ಆಗಿ ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು, ನೀನೇ ನನ್ನ ದೈವ ಅಂತ ಕೈಯ ಮುಗಿದರು ಅಂತಂದಾಗ ಆ ತಾಯಿಗೆ ಎಕ್ಸ್ಟ್ರೀಮ್ ಇನ್ನೇನು ಹೇಳೋಕ್ ಸಾಧ್ಯ ಇಲ್ಲ. ಜಗತ್ತಿನ ಸೃಷ್ಟಿಸಿದ ಬ್ರಹ್ಮನೇ ನಿನ್ನ ಕೈ ಮುಗಿತಾರೆ ಅಂದಾಗ ಅದು ಅಲ್ಟಿಮೇಟ್, ಅದಕ್ಕೆ ಆಲ್ಟರ್ನೇಟ್ ವರ್ಲ್ಡ್ ಏನು ಇಲ್ಲ ಆ ತರ. ಆಮೇಲೆ ಇದು ಕಣ್ ಕಣ್ಣು ಸಲಿಗೆಯಲ್ಲಿ ಇರೋದಂತೂ ನಾಲ್ಕೇ ವೇದ, ಪ್ರೀತಿ ತಾನೇ ಪಂಚಮ ವೇದ, ಆ ತರ ಆ ಆ ಅವಕಾಶ ಸಿಕ್ತು. ಆಮೇಲೆ ಅವ್ರ ಮೇಲೆ ನಮ್ಗೆ ಕೆಲವು ವ್ಯಕ್ತಿಗಳ ಮೇಲೆ ವಿಶೇಷ ಗೌರವ, ವಿಶೇಷ ಪ್ರೀತಿ ಬರುತ್ತೆ. ಅದಕ್ಕೆ ಕಾರಣ ಅದಕ್ಕೆ ಹುಡ್ಕೊಂಡು ಹೋದ್ರು ಸಿಗೋದಿಲ್ಲ. ಅವ್ರು ಏನೋ ನಮ್ಗೆ ಇವರಾಗಿರ್ಬೋದು, ಕೆಲವು ವ್ಯಕ್ತಿಗಳು ಇದ್ದಾರೆ, ದರ್ಶನ್ ಅವರಾಗಿರ್ಬೋದು, ನಮ್ಗೆ ಅವ್ರ ಮೇಲೆ ವಿಶೇಷ ಗೌರವ, ವಿಶೇಷ ಪ್ರೀತಿ. ಅವ್ರ ಒಂದ್ ಮಾತು ಬೈದ್ರು, ಒಂದ್ ಒಂದೇ ಹೊಡೆದ್ರು ನಮ್ಗೆ ಏನ್ ಬೇಜಾರಾಗಲ್ಲ, ಅಷ್ಟು ಪ್ರೀತಿ ನಮ್ಗೆ ನಮ್ಮ ಗುರುಗಳ ಮೇಲೆ ಇದೆ. ಇವ್ರ ಬಗ್ಗೆ ನಾನು ಒಂದೇ ಒಂದು ಮಾತು ಹೇಳ್ತೀನಿ. ಆ ಅವ್ರೇನೋ ಹೇಳಿದ್ರು ನನ್ಗೇನೋ ಇದು ನಾನು ಹಾಡು ಚೆನ್ನಾಗಿ ಬರ್ದಿದ್ದೀನಿ ಅದಕ್ಕೇನೋ ಅಂತ ಏನೋ ಅಂತ. ಆದ್ರೆ ನಾನು ಸುಮಾರು ಸಲ ಅವ್ರಿಗೆ ಎಷ್ಟು ಡಿಸ್ಟರ್ಬ್ ಮಾಡಿದ್, ನನ್ಗೆ ಅಷ್ಟು ಕನ್ನಡ ಅಷ್ಟು ಓದ್ಕೊಂಡವನಲ್ಲ, ಏನೇ ಸಮಸ್ಯೆ ಇದ್ದಾಗ ಏನೇ ಏನೇ ಒಂದು ಸೊಲ್ಯೂಷನ್ ಕೇಳ್ಬೇಕಂದ್ರೆ ಇವ್ರಿಗೆ ಫೋನ್ ಮಾಡ್ತೀನಿ. ಅವ್ರು ಎಷ್ಟೇ ಬಿಸಿ ಇದ್ರು ಫೋನ್ ಮಾಡಿ ಹಿಂಗಲ್ಲಮ್ಮ ಹಂಗೆ ಅಂತ ಹೇಳ್ತಾರೆ. ಧನ್ಯವಾದಗಳು. ಆಮೇಲೆ ಇತ್ತೀಚೆಗೆ ನಾಲ್ಕು ತಿಂಗಳ ಹಿಂದಗಡೆ ತುಂಬಾನೇ ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ ಅವ್ರಿಗೆ. ಅವ್ರು ಫುಲ್ ರಿಜೆಕ್ಟ್ ಲಿಸ್ಟ್ ಹಾಕ್ಬಿಟ್ಟಿದ್ರು. ಪಾಪ ಅವ್ರು ತುಂಬಾ ಬಿಸಿ ಇರ್ತಾರೆ, ನಾವೇನ್ ಬಿಸಿ ಇಲ್ಲ, ಕೆಲಸ ಇಲ್ಲ, ಕಾರ್ಯ ಇಲ್ಲ, ಬಾಸ್ ಎಲ್ಲಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ, ಅವ್ರು ಫುಲ್ ಡೀಪ್ ಅಲ್ಲಿ ಏನೋ ಡಿಸ್ಕಷನ್ ಮಾಡ್ತಾ ಇರ್ಬೇಕಂತ ಡಿಸ್ಟರ್ಬ್ ಮಾಡಿದ್ವಿ. ಅವ್ರು ಯಾವತ್ತೂ ಒಂದು ಮಾತು ಕೂಡ ನಮ್ಗೆ ಬೈದಿಲ್ಲ. ಆದ್ರೆ ಅವರು ಪ್ರೀತಿಯಿಂದ, ಆಮೇಲೆ ಎಷ್ಟೋ ಸಲ ಸುಳ್ಳು ಹೇಳಿ ಅವ್ರ ಹತ್ರ ದುಡ್ಡು ಇಸ್ಕೊಂಡು ಕುಡಿದಿದ್ದೀನಿ, ಕ್ಷಮೆ ಇರ್ಲಿ, ಕುಡಿಯೋದು ಬಿಟ್ಟಿದ್ದೀನಿ, ದಯವಿಟ್ಟು ನಮ್ದು ಯಾವತ್ತೂ ಕುಡಿಯಲ್ಲ, ಇನ್ನ ಮೇಲೆ ಕುಡಿಯೋ ಸಾಂಗ್ ಕೂಡ ಮಾಡಲ್ಲ. ಇದ್ರಲ್ಲಿ ಮಾಡ್ಬಿಟ್ಟಿದ್ದೀನಿ ಆಲ್ರೆಡಿ ಆ ಕಾನ್ಸೆಪ್ಟ್ಗೆ, ಇಷ್ಟು ನಾನು ಮಾಡಕ್ ಹೋಗಲ್ಲ. ಅದನ್ನ ಐಶ್ವರ್ಯ ಅಂತ ಹೊಸ ಸಿಂಗರ್ ಆಡ್ತಾ ಇದ್ರೆ ಅದ್ ನೆಕ್ಸ್ಟ್ ಅದನ್ನ ರಿಲೀಸ್ ಮಾಡ್ತಾ ಇದ್ದೀನಿ. ಆ ಮತ್ತೆ ಇವಾಗ ಇನ್ನೊಂದು ನಾನು ಮಾತು ಹೇಳ್ಬೇಕಂತಂದ್ರೆ, ಆ ಈ ಒಂದು ಭೂಮಿ, ಒಂದು ಹಳ್ಳಿ ಸಮೃದ್ಧಿಯಾಗಿರ್ಬೇಕಂದ್ರೆ ಆ ಸುತ್ತಮುತ್ತಲ ಭೂಮಿ ಸಮೃದ್ಧಿ ಆಗಿರ್ಬೇಕಂತೆ, ಚಿತ್ರರಂಗ ಸಮೃದ್ಧಿ ಆಗಿರ್ಬೇಕಂದ್ರೆ ಅಲ್ಲಿ ಬರಹಗಾರರು, ರೈಟರ್ಸ್ ಸಮೃದ್ಧಿ ಆಗಿರ್ಬೇಕು. ಚಿತ್ರರಂಗ ಎಸ್ಪೆಷಲ್ ವಿಶೇಷವಾಗಿ ಬೇರೆ ಚಿತ್ರರಂಗದ ಬಗ್ಗೆ ಮಾತಾಡೋದು ಬೇಡ, ಕನ್ನಡ ಚಿತ್ರರಂಗದಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ರೈಟರ್ಸ್ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಅವ್ರು ತುಂಬಾ ಕಷ್ಟದಲ್ಲಿದ್ದಾರೆ. ಯಾವುದೋ ಒಂದು ಸಪೋರ್ಟಿಂಗ್ ಆರ್ಟಿಸ್ಟ್ ಡೈಲಿ ಐದು ಲಕ್ಷ ಕೊಡ್ತಾರೆ, ಆದ್ರೆ ಅವರು ತುಂಬಾ ಕಷ್ಟಪಟ್ಟು ಬರೀತಾರೆ. ಒಂದು ಸಾಂಗ್ ಇಂದ, ಗುರುಗಳು ಬರೆದಿರಂತ ಒಂದು ಸಾಂಗ್ ಇಂದ ಒಂದು ಸಿನಿಮಾ ಹಿಟ್ ಆಗಿದ್ದು ಉದಾಹರಣೆ ಇದೆ. ಆದ್ರೆ ಅದೆಲ್ಲ ಯಾರು ಯೋಚನೆ ಮಾಡ್ತಾ ಇಲ್ಲ, ಮಾತಾಡೋಷ್ಟು ಇದು ಇಲ್ಲ. ಆದ್ರೆ ಈ ಸಂದರ್ಭ ಬಂತು ಮಾತಾಡದೆ. ಇಷ್ಟು ಬ್ಯುಸಿಯಲ್ಲೂ ಕೂಡ ಬೇರೆ ಶೂಟಿಂಗ್ ಅಲ್ಲಿ ಇದ್ರು ಅವರು, ಆದ್ರೂ ಕೂಡ ನಮ್ ಫ್ರೀ ಮಾಡ್ಕೊಂಡು ಬಂದು ನಮ್ ಬಿಡುಗಡೆ ಮಾಡ್ಕೊಟ್ಟಿದ್ದಾರೆ. ತುಂಬಾ ತುಂಬಾ ಧನ್ಯವಾದಗಳು ಬಾಸ್.
ನೆನಪಾದ್ರು ಇವ್ರಿಗೆ. ತುಂಬಾ ಚೆನ್ನಾಗಿ ಮಾತಾಡ್ತೀನಿ ಅಂತಾರ ಏನೋ ಗೊತ್ತಿಲ್ಲ. ಆ, ತುಂಬಾನೇ ಖುಷಿ ಆಗ್ತಾ ಇದೆ. FraudRushi, ಆ, ಒಬ್ಬ ಹೀರೋ ಡೈರೆಕ್ಟರ್ ತನ್ನನ್ ತಾನೇ ಫ್ರಾಡ್ ಅಂತ ಹೇಳ್ಕೊಂಡು ಜನರಿಗೆ ಏನ್ ಎಂಟರ್ಟೈನ್ಮೆಂಟ್ ಕೊಡೋದಕ್ಕೆ ಹೋಗಿದ್ದಾರೆ ಅನ್ನೋ ಕುತೂಹಲ ನನ್ಗೂ ಸಹ ಇದೆ. ಆ, ಈ ಸಿನಿಮಾದ ಒಂದು ಭಾಗ ಆಗ್ತಾ ಇರೋದಕ್ಕೆ, ಆ, ಒಂದು ಮುಖ್ಯವಾದ ಪಾತ್ರವನ್ನ ನಾನು ಅಭಿನಯಿಸ್ತಾ ಇರೋದಕ್ಕೆ ತುಂಬಾನೇ ಖುಷಿ ಇದೆ. ಆ, ಕತೆ ನಾನಂತೂ ಹೇಳಲ್ಲ. ಆ, ಆ, ಋಷಿ ಸರ್ ಹೇಳ್ತಾರೋ ಇಲ್ಲ ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಬೇಡ. ಆದ್ರೆ ಕತೆ ಮಾತ್ರ ತುಂಬಾ ಚೆನ್ನಾಗಿದೆ, ಆ, ತುಂಬಾ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ಒಂಥರ ಎಂಟರ್ಟೈನ್ಮೆಂಟ್ ಪ್ಲಸ್ ಕಂಟೆಂಟ್ ಎರಡೂ ಸಹ ಇದೆ. ಆ, ಯಾವ ಭಾಷೆಗೂ ಸಹ ಈಗ ಕನ್ನಡ ಸಿನಿಮಾಗಳು ಕಡಿಮೆ ಇಲ್ಲ. ಆ, ರಾಷ್ಟ್ರ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಕನ್ನಡ ಸಿನಿಮಾಗಳು ಇವತ್ತು ಹೆಸರು ಮಾಡ್ತಾ ಇದೆ. ಆ, ಒಳ್ಳೆ ಒಳ್ಳೆ ಕಂಟೆಂಟ್ಗಳು ಬರ್ತಾ ಇದೆ. ಸೊ ಆ ಒಂದು ಸಾಲಿನಲ್ಲಿ ನಮ್ಮ FraudRushi ಕೂಡ ಸೇರುತ್ತೆ ಅನ್ನೋ ಎಲ್ಲಾ ನಂಬಿಕೆನೂ ನನಗಿದೆ. ಆ, ಯಾಕಂದ್ರೆ ಕಂಟೆಂಟ್ ಆ ತರ ಇದೆ, ಆ, ತುಂಬಾ ಎಂಟರ್ಟೈನ್ಮೆಂಟ್ ಸಹ ಇದೆ. ಆ, ತುಂಬಾ ಜನ ಒಳ್ಳೆ ಒಳ್ಳೆ ಕ್ಯಾರೆಕ್ಟರ್ಗಳು ಇದೆ, ಒಳ್ಳೆ ಒಳ್ಳೆ ಆರ್ಟಿಸ್ಟ್ ಇದ್ದಾರೆ. ಕೆಲವ್ರು ಬಂದಿಲ್ಲ ಅನ್ಸುತ್ತೆ, ಅದು ಮೋಸ್ಟ್ಲಿ ಸಸ್ಪೆನ್ಸ್ ಇಡ್ತಾರೋ ಏನೋ ಗೊತ್ತಿಲ್ಲ. ಅವ್ರ ಹೆಸರುಗಳು ಕೇಳಿದ್ರೆ ನನ್ಗಂತೂ ಎಕ್ಸೈಟ್ಮೆಂಟ್ ಆಯ್ತು, ಓ ಇವ್ರ ಕೈಲಿ ಮಾಡಿಸ್ತಿದ್ದೀರಾ, ಇವ್ರ ಕೈಲಿ ಮಾಡಿಸ್ತಿದ್ದೀರಾ, ಓ ಸಖತ್ತಾಗಿರುತ್ತೆ ಬಿಡಿ ಸರ್ ಅಂತ. ಸೊ ಅಷ್ಟು ಚೆನ್ನಾಗಿತ್ತು. ಆ, ಋಷಿ ಸರ್ ಅಫ್ಕೋರ್ಸ್ ಒಂದು ಸಾಹಿತಿಯವರು, ಅವರ ಹಾಡು ಯಾರು ತಾನೇ ಗೊತ್ತಿಲ್ಲ, ಯಾರು ತಾನೇ ಕೇಳಿರಲ್ಲ. ಕರ್ನಾಟಕದಲ್ಲಿ ಕನ್ನಡಿಗರಾಗಿ ಎಲ್ಲರೂ ಸಹ ಒಂದಲ್ಲ ಒಂದು ಸಮಯ ಆ ಹಾಡನ್ನ ಕೇಳಿರ್ತಾರೆ. ಆ ಹಾಡು ಎಲ್ಲರ ಮನ್ಸನ್ನು ಸಹ ಮುಟ್ಟಿರುತ್ತೆ ಅಂತ ಒಳ್ಳೆ ಸಾಹಿತಿ ಈಗ ಒಂದು ಸಿನಿಮಾನ ಮಾಡ್ತಿದ್ದಾರೆ. ಈ ಹಾಡು ಕೂಡ ಇವತ್ತು ಏನ್ ಹಾಡು ರಿಲೀಸ್ ಆಯ್ತು, ತುಂಬಾ ಚೆನ್ನಾಗಿತ್ತು. ಯಾವ್ದೋ ಒಂದ್ ಲೋಕಕ್ಕೆ ಕರ್ಕೊಂಡು ಹೋದಂಗೆ ಒಂದು ಫೀಲ್ ಬರ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು ಸರ್. ಈವನ್ ಮ್ಯೂಸಿಕ್ ಕೂಡ, ಆ ಹಾಡು ಮ್ಯೂಸಿಕ್ ತುಂಬಾ ಚೆನ್ನಾಗಿತ್ತು, ಪದೇ ಪದೇ ಕೇಳ್ಬೇಕು ಅಂತ ಅನಿಸ್ತಿತ್ತು. ಸೊ ಈ ಒಂದು ಸಿನಿಮಾ ಭಾಗ ಆಗಿರೋದಕ್ಕೆ ತುಂಬಾ ಖುಷಿ. ಐದು ಜನ ಪ್ರೊಡ್ಯೂಸರ್ಸ್ ಇದ್ದಾರೆ, ನಾಲ್ಕು ಜನ ಹೀರೋಯಿನ್ಸ್ ಇದ್ದೀವಿ. ಸೊ ಈ ತರ ಬಂಚ್ ಬಂಚ್ ಆಫ್ ಟ್ಯಾಲೆಂಟ್ಸ್ ಇರುವಂತಹ ಸಿನಿಮಾ ಇದು. ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಈ ಸಿನಿಮಾ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ.
Thank you thank you Chaitra ಅವರೇ, ತುಂಬ ಧನ್ಯವಾದಗಳು. ಅವ್ರು ಮೊದಲಿಂದ ನಾನು ಅವರು ರಂಗನಾಯಕಿ ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ರು. ಅವತ್ತೇ ಡಿಸೈಡ್ ಮಾಡಿದೆ ಇವ್ರನ್ನ ಖಂಡಿತವಾಗ್ಲೂ ಯಾವುದೋ ಮೇಯ್ನ್ ಪಾತ್ರಕ್ಕೆ ಇವ್ರನ್ನ ಹಾಕೋಬೇಕಂತ. ಅವ್ರು ಯಾವುದೇ ಎಡ್ವೈಟ್ ಇಲ್ಲದೆ ಒಪ್ಕೊಂಡಿದ್ದಾರೆ. ತುಂಬ ಧನ್ಯವಾದಗಳು. ಈ ಒಂದು ಈವೆಂಟ್ಸ್ ನಡೆಯೋದಕ್ಕೆ ಇದು ಮೂರನೇ ಪ್ರೆಸ್ ಮೀಟು. ಇದಕ್ಕೆಲ್ಲ ಕಾರಣಕರ್ತರು ಬಂದ್ಬಿಟ್ಟು ನಮ್ಮ ಎಸ್ ಟಿ ಸೋಮಶೇಖರ್ ಅವರು, ಮಂಜು ಅವರು, ಮಧು ಅವರು, ಹರಿಕೃಷ್ಣ ಅವರು, ರೀತು ಅವರು, ಸುಮಾರು ಜನ ಇಲ್ಲಿ ಎಲ್ಲರೂ ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ಎಷ್ಟು ಎರಡು ಗಂಟೆ ಮೂರು ಗಂಟೆ ಆದ್ರೂ ಮಲಗಲ್ಲ ಅವರು. ಎಲ್ಲ ಪೋಸ್ಟ್ಗಳ ಮಾಡ್ತಾರೆ, ಸ್ಟೇಟಸಲ್ಲಿ ಇಡ್ತಾರೆ, ತುಂಬ ಶೇರ್ ಮಾಡ್ತಾರೆ. ತುಂಬ ತುಂಬ ಧನ್ಯವಾದಗಳು. ಸ ಯಾರಾದ್ರೂ ಮಾ ನಿರ್ಮಾಪಕರೇ ಎರಡು ಮಾತಾಡಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಹೋದ್ಸಲಿ ನಾನು ಆಲ್ರೆಡಿ ಮಾತಾಡಿದ್ದೀನಿ, ಇನ್ನೇನು ಮಾತಾಡಿದೆ. ಕಂಟೆಂಟ್ ಚೆನ್ನಾಗಿದೆ ಸರ್. ಕಂಟೆಂಟ್ ಅಂದ್ರೆ ಚೈತ್ರ ಮೇಡಮ್ ಹೇಳಿದ್ರು, ಋಷಿ ಸರ್ ಹೇಳಿದ್ರು, ನಾನು ಸರ್ ಹೇಳಿದ್ದೀನಿ ಕಂಟೆಂಟ್ನ ಮೇಡಮ್ ದಯವಿಟ್ಟು ಯಾರಿಗೂ ಹೇಳಕ್ಕಾಗಲ್ಲ, ಇದು ಯಾರಿಗೂ ಹೇಳ್ಬೇಡ ಅಂತಲೂ ಹೇಳ್ತಾ ಇದ್ದೀನಿ ಸರ್ಗೆ ಅವಾಗವಾಗ. ಆ, ಈ ಕಂಟೆಂಟ್ ಏನಂದ್ರೆ ತುಂಬಾ ಅಷ್ಟು ಒಂದು ನಾವೇನೋ ಒಂದು, ಯಾಕಂದ್ರೆ ಪೆಟ್ಟು ತಿಂದ್ರೆ ನಾವು ಈ ಕತೆ ಎಲ್ಲಿ ಲೀಕ್ ಮಾಡಿ ಸುಮ್ಮನೆ ಏನಾನೋ ಆಗುತ್ತೆ ಬೇಡ ಸರ್, ದಯವಿಟ್ಟು ಕಂಟೆಂಟ್ನ ಮಾತ್ರ ಯಾರಿಗೂ ಹೇಳ್ಬೇಡಿ. ಸಿನಿಮಾ ಮಾತ್ರ ಟಾಕಿ ಪೋರ್ಷನ್ ಕಂಟಿನ್ಯೂ ಮಾಡಿ ಮುಗಿಸ್ಕೊಂಡು ಒಂದೇ ಸಲ ಬೆಂಗಳೂರಿಗೆ ಬಂದ್ಬಿಡೋಣ ಅಂತ ಹೇಳಿದೀನಿ ಸರ್.
ಆ, ಹೆಚ್ಚಿಗೆ ಮಾತಾಡಕ್ಕೆ ಇನ್ನೇನಿಲ್ಲ. ಎಲ್ಲ ನಮ್ಮ ಸಾರು, ಆಮೇಲೆ ನಮ್ಮ ನಾಲ್ಕು ಜನ ನಮ್ಮ ಏನಿದ್ವೋ ಅವರು, ಈ ನಾಲ್ಕು ಜನ ಹೀರೋಯಿನ್ಗಳು ಎಲ್ಲ ಒಂದು ಜ- ಬಂಚ್ ಅಂತೀವಲ್ಲ, ಆ ಬಂಚಲ್ಲಿ ಯಾವುದೇ ಒಳಗ್ ಬರ್ದಂಗೆ ಇದೊಂದು ಚಿತ್ರ ಮುಗಿಸ್ಕೊಂಡು ಆಚೆ ಬರ್ಬೇಕು ಅನ್ನೋದೇ ನನ್ನ ಕನಸು. ತುಂಬಾ ದಿವಸದಿಂದ ಇತ್ತು, ಅದು ಈಗ ಈಡೇರ್ತದೆ. ಎಲ್ಲರಿಗೂ ನನ್ನ ಧನ್ಯವಾದಗಳು, ನಮಸ್ತೆ. ನಾನು ಇಲ್ಲಿ ಮಾತು ಮುಗಿಸ್ತಾ ಇದ್ದೀನಿ.
ಹಲೋ, ಶೂಟಿಂಗ್ ಈ ತಿಂಗಳು ಇಪ್ಪತ್ತರಿಂದ. ಹ್ಮ್. ಇಲ್ಲ, ಒಂದೇ ಸ್ಟ್ರೆಚ್ ಮಾಡಲ್ಲ. ಇದು ಆ್ಯಕ್ಚುಲಿ ಏನು ಗೊತ್ತಾ ಸರ್, ಫೆಬ್ರವರಿ ಜನವರಿಗೆ ರಿಲೀಸ್ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಆ, ಒಂದೇ ಸ್ಟ್ರೆಚ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಲೊಕೇಶನ್ ಒಂದು ವಿಶೇಷವಾದ ಲೊಕೇಶನ್ಗಳಿದ್ದಾವೆ. ಟಾಕಿ ಪೋರ್ಷನ್ ಬೇಗ ಮುಗಿದೋಗ್ಬಿಡುತ್ತೆ. ಇಲ್ಲಿ ಸಾಂಗ್ಸ್ ಇರೋದ್ರಿಂದ ಸಾಂಗ್ಸು ನಾವು ಚಿತ್ರದುರ್ಗ, ಆಮೇಲೆ ಬಾಗಲಕೋಟೆ, ಗಂಗಾವತಿ, ಒಂಥರ ಒಂಥರ ವಿಶೇಷ ಲೊಕೇಶನ್, ಭದ್ರಾವತಿ ಲೊಕೇಶನ್ಗಳು ನೋಡಿದ್ದೀವಿ. ಅದಕ್ಕೋಸ್ಕರ ಒಂದು ಶೆಡ್ಯೂಲಲ್ಲಿ ಯಾರೂ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಒಂದು ಶೆಡ್ಯೂಲಲ್ಲಿ ಮಾಡೋದು. ಇದು ಮೂರು ನಾಲ್ಕು ಶೆಡ್ಯೂಲ್ ಆಗುತ್ತೆ ಸರ್. ಹಾಂ, ಇಶ್ಯೂ ಆಗತ್ತಂತ ಇಶ್ಯೂ ಆಗತ್ತಂತ ಯಾರು ಹೇಳಿಲ್ಲ. ಕಂಟೆಂಟ್ ಇಶ್ಯೂ ಆಗತ್ತಂತ ಏನಿಲ್ಲ. ಇದು ಆಕ್ಚುಲಿ ಇಶ್ಯೂ ಆಗಂತದ್ದು ಏನು ಕಂಟೆಂಟ್ ಏನಿಲ್ಲ, ಇಶ್ಯೂ ಆಗಂತ ಕಂಟೆಂಟ್ ಏನಿಲ್ಲ. ಆದ್ರೆ ಎಂಟರ್ಟೈನ್ಮೆಂಟ್ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಇದೆ. ಅದ್ಭುತ ಸಣ್ಣ ಸಂದೇಶನ ಬಿಟ್ಟು ಐಟಮ್ ಸಾಂಗ್ ಬರೆದ್ರು ಅದ್ರಲ್ಲಿ ಸಂದೇಶ ಇರುತ್ತೆ. ನಾನು ಸಂದೇಶ ಇಲ್ಲದೆ ಯಾವುದಕ್ಕೂ ಹೋಗಲ್ಲ. ಆ ಸಿನಿಮಾ ನೋಡಿದಾಗ ನೋಡಿ, ಒಳಿತು ಮಾಡು ಮನುಷ್ಯ ನೀ ಇರೋದು ಮೂರು ದಿವಸ ಹಾಡು ಕೇಳಿ ಲಕ್ಷಾಂತರ ಜನ ಬದಲಾಗಿದ್ದಾರೆ. ಖಂಡಿತವಾಗ್ಲಿ ಈ ಹಾಡು ಕೇಳಿ ಈ ಸಿನಿಮಾ ನೋಡಿ ನಾಲ್ಕು ಜನ ಬದಲಾದರೂ ಸಂತೋಷ, ತುಂಬಾ ಸಾರ್ಥಕ ಈ ಸಿನಿಮಾ ಮಾಡಿದ್ದಕ್ಕೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಏನ್ ಹೇಳಿ ಒಂದ್ ಲೈನಲ್ಲಿ ಏನ್ ಹೇಳ್ಬೇಕಂದ್ರೆ, ನಾನು ಆಕ್ಚುಲಿ ಫಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಹೇಳಿದೆ ಸರ್, ಪ್ರೆಸ್ ಫಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಹೇಳಿದೆ, ಅಲ್ಲಿ ಕ್ಯಾಪ್ಷನ್ ಕೂಡ ಹಾಕಿದೆ, ತೆಗೆದು ಅದು ಜಾಗ ಆಗಲ್ಲ ಅಂತ ಅಂದ್ಬಿಟ್ಟು ತೆಗೆದ್ಬಿಟ್ಟಿದ್ವಿ. ಎಲ್ಲರನ್ನ ಬದಲಾಗಂತ ಹೇಳು ಋಷಿಯೇ, ಮೊದಲು ನೀನು ಬದಲಾಗು ಅಂತ. ಅವಾಗ ಅಲ್ಲಿ ದಿವ್ಯಾ ಆಲೂರವ್ರು ನಿಂತ್ಕೊಂಡು ಇದು ರಾಮಕೃಷ್ಣ ಪರಮಹಂಸರು ಹೇಳಿದ್ದು ಅಂತ ಅವರು ಅವತ್ತು ಹೇಳಿದ್ರು. ಆದ್ರೆ ಅದು ನನಗೆ ಎಷ್ಟು ಅಂತ ಗೊತ್ತಿಲ್ಲ. ನಾನು ಬುಕ್ಸ್ ಎಲ್ಲ ಓದಿ, ಆಯ್ ಬೆಂಗಳೂರು ಲಂಕೇಶ್ ಪತ್ರಿಕೆ ಟ್ಯಾಬ್ಲಾಯ್ಡ್ ಓದ್ಬಿಟ್ಟು ಓದೋದು ಬಿಟ್ಟು ಇನ್ಯಾವುದೂ ನನಗೆ ಅಭ್ಯಾಸ ಇಲ್ಲ. ಅದಕ್ಕೆ ಅಷ್ಟು ಆ ಥರ ಹೇಳಿದ್ರು. ಫಸ್ಟ್ ನಾವು ಎಲ್ಲರಿಗೂ ಬುದ್ಧಿ ಹೇಳ್ತೀವಿ. ನಾನು ಒಳಿತು ಮಾಡು ಮನುಷ್ಯ ಅಂತ ಬರೆದಾಗ ಒಂದು ಎಷ್ಟೋ ಜನ ಕೆಲವರು ಕಾಲು ಮುಗಿಯೋದು, ಸಾರ್ ಎಂಥ ಹಾಡು ಬರ್ದಿದ್ರೆ ಸರ್ ನೀನು ದೇವರು, ನೀವು ಆಧುನಿಕ ಸಂತ, ಅದೆಲ್ಲ ಹಂಗಂದಾಗ ಯಾಕೆ ನನಗೆ ಹಿಂಗಂತ, ನಾನು ಇಷ್ಟು ತಪ್ಪುಗಳು ಮಾಡ್ತಾ ಇದ್ದೀನಿ, ಇಷ್ಟು ಇದು ಮಾಡಿದ್ದೀನಿ ಅಂತ ಅಂದಾಗ, ಇಲ್ಲ ನಾನು ಬದಲಾಗಬೇಕು, ನಾನು ಪೂರ್ತಿ ಬದಲಾಗ, ನನ್ನೊಳಗಡೆನೆ ಒಂದು ಆ ಕತೆ ಉಟ್ಕೊಡ್ತಿಲ್ಲ, ನಾನು ಬದಲಾಗಬೇಕು, ನಾನು ಬದಲಾಗಿ ಮತ್ತೆ ಬೇರೆಯವರು ಬದಲಾಗು ಅಂತ ಹೇಳ್ಬೇಕು. ಆ ಹಾಡನ್ನು ಅಷ್ಟು ಇಷ್ಟಪಟ್ಟಿದ್ದಾರೆ, ಅಷ್ಟೊಂದು ಟ್ರಸ್ಟ್ ಮಾಡಿದ್ದಾರೆ, ಅದನ್ನ ನಂಬಿಕೆ ಇಟ್ಟಿದ್ದಾರೆ ಹಾಡು ಮೇಲೆ. ಈ ಹಾಡು ಬರೆದವನು ದೇವ್ರ ಥರ ನೋಡ್ತಾರೆ. ಆದ್ರೆ ನಾನು ಕೆಲವು ಸಣ್ಣ ಪುಟ್ಟ ತಪ್ಪುಗಳು ಮಾಡ್ತೆ, ತಪ್ಪು ಅಂತಂದ್ರೆ ಬೇಜಾರು ಮಾಡಿದ್ದೀನಿ, ಒಂದೊಂದೇ ತಿದ್ಕೊಂಡು ಬಂದಿದ್ದೀನಿ. ಇವಾಗ ನನ್ನ ಪ್ರಕಾರ ಒಂದು ನೈಂಟಿ ಪರ್ಸೆಂಟ್ ಬದಲಾಗಿದ್ದೀನಿ ಸರ್. ಈ ಸಿನಿಮಾ ರಿಲೀಸ್ ಆಗಷ್ಟು ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಮಾಡ್ಬೇಕು. ಆ್ಯಕ್ಚುಲಿ ನಾನು ಹೇಳ್ ನಾನು ಹೇಳೋ ಪ್ರಕಾರ ನಾನು ದುರಹಂಕಾರವಾಗಿ ಹೇಳ್ಕೊಳ್ತಾ ಇಲ್ಲ. ನಾನು ಯಾರೇ ಪ್ರೊಡ್ಯೂಸರ್ ಹೋಗಿ ಅಪ್ರೋಚ್ ಮಾಡಿದ್ರೆ ಸಿನಿಮಾ ಮಾಡೇ ಮಾಡ್ತಾರೆ. ಈ ಈ ಕತೆ ಸುಮ್ಮನೆ ಜನರಲ್ ಆಗಿ ಸಿಟ್ಟಿಂಗ್ ಸಿಟ್ಟಿಂಗ್ ಅಂದ್ರೆ ಗೊತ್ತು. ಆ ಸಂದರ್ಭದಲ್ಲಿ ಎಷ್ಟೋ ದೊಡ್ಡ ದೊಡ್ಡ ನಿರ್ಮಾಪಕರು ಕೇಳಿದಾಗ ನಾನು ಸೋಲೋ ಮಾಡ್ತೀನಿ ಋಷಿ, ನಾನು ಸೋಲಾಗಿ ಮಾಡ್ತೀನಿ ಅಂತ. ಇವರು ನಿರ್ಮಾಪಕರು, ಇವರು ಮೂರು ಕೋಟಿ ಬಡ್ಜೆಟ್ ಅಲ್ಲಿ ಒಂದು ಸಿನಿಮಾ ಮಾಡಿ ಇವರು ಸೋತಿದ್ದಾರೆ. ಇವರು ಕೂಡ ಕೇಳಿದ್ರು, ಇಲ್ಲ ನೀವು ಯಾರು ಬೇಡ ಋಷಿ, ಮಾಡೋಣ, ನಾನೇ ಮಾಡ್ತೀನಿ, ಈ ಕತೆ ಮೇಲೆ ಅಷ್ಟು ಕಾನ್ಫಿಡೆಂಟ್ ಇದೆ. ನಾನು ಇದುವರೆಗೂ ನಾನು ಯಾವ ನಿರ್ಮಾಪಕರ ಹತ್ರ ಹೋಗಿ ಕೆಲಸ ಮಾಡಿಲ್ಲ, ನಾನು ಪಾರ್ಟ್ನರ್ ಆಗೇ ಮಾಡೋಕ್ಕಿಷ್ಟ. ಯಾಕಂದ್ರೆ ಬೇರೆಯವ್ರ ಹತ್ರ ಹೋಗಿ ನಾನು ಅದು ಮೊದಲಿನ ಅಭ್ಯಾಸ ಇಲ್ಲ. ನಾನು ಚಿತ್ರರಂಗಕ್ಕೆ ನಾನೊಬ್ಬ ಸಾಹಿತಿ, ಯಾರಾದ್ರೂ ನೀನು ಒಳ್ಳೆ ಸಾಹಿತಿ ಅಂದ್ರೆ ನಿಜವಾಗ್ಲೂ ಖುಷಿ ಆಗಲ್ಲ, ನಾನು ಒಳ್ಳೆ ನಿರ್ಮಾಪಕ, ನೀನು ಒಳ್ಳೆ ಸ್ಟ್ರಾಟಜಿ ಮೇಕರ್ ಅಂದ್ರೆ ಖುಷಿ ಆಗುತ್ತೆ. ಯಾಕಂದ್ರೆ ನಾನು ಸತ್ಯವಾಗ್ಲೂ ಹೇಳ್ತೀನಿ, ನೈಂಟಿ ತ್ರೀ ನೈಂಟಿ ಟೂ ಅಲ್ಲಿ best sales man of the year Hema Malini ಹತ್ರ ಅವಾರ್ಡ್ ತಗೊಂಡಿದ್ದೆ ನಾನು, ಕ್ಯಾಸ್ಪರ್ ಅಂಡ್ ಮಸ್ಕಿಟೋ ರೆಪೆಲೆಂಟ್ಸ್ ಡೈನೋಲಾ ಕೆಮಿಕಲ್ಸ್ ಅಲ್ಲಿ. ಅಂದ್ರೆ ಸೇಲ್ಸ್ ಬಗ್ಗೆ ಅಷ್ಟು. ನಾನು ಮೂವತ್ತು ವರ್ಷದ ಹಿಂದೆನೆ ಅಮೆಜಾನ್ ಅನ್ನೋ ಕಾನ್ಸೆಪ್ಟ್, ಅವಾಗ ಮೊಬೈಲ್ ಇರಲಿಲ್ಲ, ಏನೂ ಇರಲಿಲ್ಲ. ಅವಾಗಲೇ ಒಂದು ಮನೆಗೆ, ಒಂದು ಮನೆ ಒಳಗಡೆ ಸುಮಾರು ಒಂದು ಏರಿಯಾದಲ್ಲಿ ವಿದ್ಯಾನಗರದಲ್ಲಿ ದಾಸರಳ್ಳಿ ಒಂದು ನೂರು ಮನೆ ಇರುತ್ತೆ ಅಂತ ತಿಳ್ಕೊಳ್ಳಿ. ನೂರು ಮನೆಯಲ್ಲಿ ಡೈರೆಕ್ಟು ಮಾರ್ಕೆಟಿಂದ ಅವ್ರಿಗೆ ಐಟಮ್ ಪರ್ಚೇಸ್ ಮಾಡಿ ಸೇಲ್, ಅವಾಗಿನ ಕಾನ್ಸೆಪ್ಟ್ ಇರ್ತಾರೆ, ಇವಾಗ ಬಿಡಿ ಅದೆಲ್ಲ ಸಿಲ್ಲಿ ಆಗುತ್ತೆ. ಸೇಲ್ ಮಾಡೋದು, ಸೇಲ್ ಮಾಡಿದ ತಕ್ಷಣ ಅಲ್ಲಿ ಐದು ರೂಪಾಯಿ ಸಿಗುತ್ತೆ ಅಂದ್ರೆ ಇವ್ರಿಗೆ ಐದು ರೂಪಾಯಿನ ಕೊಡೋದು. ನಿಮಗೆ ಮಾ ಇದರಲ್ಲಿ ಅಂಗಡಿಯಲ್ಲಿ ತಗೋಬೇಕಂದ್ರೆ ಹೋಲ್ಸೇಲ್ ರೇಟಲ್ಲಿ ತಗೊಂಡು ಐದೂವರೆ ಆಗುತ್ತೆ. ಆ ತಗೊಂಡು ಸರ್ವಿಸ್ ಚಾರ್ಜ್ ಒಂದು ಮನೆಗೆ ನೂರು ನೂರು ರೂಪಾಯಿ ತಗೊಂಡ್ರೆ ನೂರು ಮನೆಗೆ ಹತ್ತು ಸಾವಿರ ರೂಪಾಯಿ ಆಗುತ್ತೆ ಅಂತ ಅವಾಗಲೇ ಕಾನ್ಸೆಪ್ಟ್ ಮಾಡಿದೆ. ಏನೋ ಒಂದು ಲವಲ್ ಬಿದ್ಬಿಟ್ಟು ಅದು ಆಗಲಿಲ್ಲ. ಇಲ್ಲಾಂದ್ರೆ ಅಮೆಜಾನ್ ಥರ ಇವಾಗ್ಲೂ ಇದಾಗ್ತಾ ಇತ್ತು, ಆ ಥರ ಏನು ಆಗಲಿಲ್ಲ. ಮಾರ್ಕೆಟಿಂಗ್ ಸ್ಟ್ರಾಟಜಿ ಮಾಡಲೇಬೇಕು ಸರ್, ಸಿನಿಮಾ ಅಂತಂದ್ರೆ ಮಾರ್ಕೆಟಿಂಗ್ ಸ್ಟ್ರಾಟಜಿ ಇರಲೇಬೇಕು. ಇವಾಗ ನಾವು ಎಷ್ಟೋ ಸಿನಿಮಾ, ಇವರು ಅಷ್ಟೇ, ಇವರು ಒಂದು ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ನಾಲ್ಕು ಕೋಳಿ ರಂಗ ಅಂತ ಮಾಡಿ ಆ ಜನಗಳಿಗೆ ಗೊತ್ತಾಗ್ಲಿಲ್ಲ. ಇವಾಗ ಅವ್ರು ಆ್ಯಕ್ಚುಲಿ ಅವ್ರು ಏನೋ ಪಾಪ ಸ್ವಂತ ದುಡ್ಡು ಹಾಕಿದ್ದಕ್ಕೆ ಅವ್ರು ಹೆಂಗೋ ಬಚಾವಾದ್ರು. ಅವ್ರು ಸಾಲ ಗಿಲ ಬಡ್ಡಿ ಗಿಡ್ಡಿ ತಂದು ಹಾಕ್ಬಿಟ್ಟಿದ್ರೆ ಊರು ಬಿಡ್ಬೇಕು, ಇಲ್ಲಾಂದ್ರೆ ವಿಷ ಕುಡಿಬೇಕಾಗಿತ್ತು. ಮಾರ್ಕೆಟಿಂಗ್ ಸ್ಟ್ರಾಟಜಿ ಖಂಡಿತವಾಗ್ಲೂ ಇದು ಮಾರ್ಕೆಟಿಂಗ್ ಸ್ಟ್ರಾಟಜಿನೇ. ಯಾಕೆ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವಾಗ ದೊಡ್ಡ ಹೀರೋಗಳದ್ದು ಹಾಡು ರಿಲೀಸ್ ಮಾಡಿದ್ರೆ, ಇದೇ ಹಾಡು ರಿಲೀಸ್ ಮಾಡಿದ್ರೆ ಇವಾಗ ಸಾಯಂಕಾಲ ನಿಮಿಷ ಒಂದು ಕೋಟಿ ರೀಚ್, ಐವತ್ತು ಲಕ್ಷ ರೀಚ್ ಆಗಿರ್ತಿತ್ತು. ಇವಾಗ ನೋಡಿ ರಿಲೀಸ್ ಆಗಿದೆ ನೋಡಿ, ನಮ್ದು ಇನ್ನೂರು ಮುನ್ನೂರು ವ್ಯೂಸ್ ಬಂದಿರುತ್ತೆ ಆ ಥರ. ಅದಕ್ಕೋಸ್ಕರ ನಾವು ಸಿನಿಮಾ ರಿಲೀಸ್ ಆಗೋಷ್ಟಿಗೆ ನಮ್ಮ ಎಲ್ಲ ಸಾಂಗ್ಗಳು ಆಡಿಯನ್ಸ್ಗೆ ರೀಚ್ ಆಗಿರ್ಬೇಕು, ಎಲ್ಲರಿಗೂ ಗೊತ್ತಾಗಿರ್ಬೇಕು. ಆಮೇಲೆ ಅದು ಹಾಡು ಸೂಪರ್ ಆಗಿದೆ ಯಾವ ಸಿನಿಮಾ ಅನ್ನೋಷ್ಟಿಗೆ ಆ ಸಿನಿಮಾ ಥಿಯೇಟ್ರಿಂದ ಖಾಲಿ ಆಗಿರಬಾರ್ದು ಅನ್ನೋ ಉದ್ದೇಶ, ಒಂದೇ ಒಂದು ಉದ್ದೇಶದಿಂದ ನಾವು ಇದು ಫಸ್ಟ್ ಮೊದಲನೇ ಪ್ರೆಸ್ ಮೀಟಲ್ಲಿ ಹೇಳಿದ್ದೀನಿ, ನಾನು ನಾಲ್ಕರಿಂದ ಐದು ಸಾಂಗ್ ಬರುತ್ತೆ, ಐದು ಸಾಂಗ್ ರಿಲೀಸ್ ಆದ್ಮೇಲೆ ಶೂಟಿಂಗ್ ಹೋಗೋದು ಅಂತ. ಸಿನಿಮಾ ಚೆನ್ನಾಗಿರ್ಬೇಕು, ಹಾಡುಗಳು ಚೆನ್ನಾಗಿರ್ಬೇಕು, ಮೌತ್ ಪಬ್ಲಿಸಿಟಿ ಆಗ್ಬೇಕು. ನೀವು ಎಷ್ಟೇ ಸಾವ ನೀವು ಒಂದು ನೂರು ಕೋಟಿ ಮಾಡಿ ಒಂದು ಹತ್ತು ಕೋಟಿ ನೀವು ಪಬ್ಲಿಸಿಟಿ ಖರ್ಚು ಮಾಡಿ ಫಸ್ಟ್ ಡೇ ಮಾರ್ನಿಂಗ್ ಶೋ ಚೆನ್ನಾಗಿಲ್ಲ ಅಂದ್ರೆ ಆ ಸಿನಿಮಾಕ್ಕೆ ಹತ್ತು ಜನನೂ ಇರಲ್ಲ. ನೀವು ಒಂದು ಒಂದು ರೇಂಜಿಗೆ ಸಿನಿಮಾ ಇದೆ ಅಂತ ಗೊತ್ತಾಗಿ ಸ್ವಲ್ಪ ಜನ ಬಂದ್ರು ಕೂಡ ಆ ಸಿನಿಮಾ ನೋಡಿ ಅವ್ರ ಕಂಟೆಂಟ್ ಇಷ್ಟ ಆದ್ರೆ, ಏನೋ ವಿಭಿನ್ನ ಅನಿಸ್ರೆ ಖಂಡಿತವಾಗ್ಲೂ ಅದಕ್ಕೆ ಯಾವ ಪಬ್ಲಿಸಿಟಿನೂ ಬೇಕಾಗಿಲ್ಲ. ಮೌತ್ ಪಬ್ಲಿಸಿಟಿ ಒಬ್ಬರಿಂದ ಒಬ್ರು ಹೇಳ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಅದು ಇದಾಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಆಮೇಲೆ ಇದು ನೂರು ಕೋಟಿ ರೂಪಾಯಿ ಬಂಡವಾಳ ಅಂತ ಏನು ಹೇಳ್ತಾ ಇದ್ದಾರೆ, ಅದು ನನಗೆ ತುಂಬಾನೇ ಆದ್ರೂ ಕಂಡ್ರೆ ಭಯ ನನಗೆ. ಇದು ಹೇಳ್ತೀನಿ, ನೂರು ಕೋಟಿ ರೂಪಾಯಿ ಬಂಡವಾಳ ಹಾಕಿ ತೆಗೆದಂತ ಚಿತ್ರ ಅಂತೂ ಅಲ್ಲ ಇದು. ನೂರು ಮನಸ್ಸುಗಳ, ಪರಿಶುದ್ಧ ಮನಸ್ಸುಗಳ ಪರಿಶ್ರಮ ಇದರಲ್ಲಿದೆ. ನಾನು ನಿಜವಾಗ್ಲೂ ದುಡ್ಡು ಕೊಟ್ರೆ, ಯಾವಾಗಲೂ ಹೇಳ್ತಾ ಇರ್ತೀನಿ, ದುಡ್ಡು ಕೊಟ್ರೆ ಸಿನಿಮಾ ಮಾಡಕ್ ಬರೋದೇ ಇಲ್ಲ ನನಗೆ. ದುಡ್ಡೇ ಇರಬಾರ್ದು, ಅದು ಎಲ್ಲರಿಗೂ ಗೊತ್ತಿದೆ, ಕೇಳಿದ್ ಸುಳ್ಳಲ್ಲ. ನನಗೆ ದುಡ್ಡು ಇರಬಾರ್ದು, ಒಂದು ಟೆನ್ಷನ್ ಅಲ್ಲಿ ಒಂದು ಸ್ಟ್ರಗಲ್ ಮಾಡಿ ಆ ರೇಂಜಿಗೆ ಸಿನಿಮಾ ಮಾಡಿದ್ರೆ ಇಷ್ಟ ಆಗುತ್ತೆ. ದುಡ್ಡು ಕೊಟ್ರೆ ಒಂದು ಎರಡು ಕೋಟಿ, ಮೂರು ಕೋಟಿ ಬಡ್ಜೆಟ್, ನಾಲ್ಕು ಕೋಟಿ ಏನು ಕೊಡ್ತೀನಿ ಒಂದು ಸಿನಿಮಾ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಮಾಡಕ್ ಬರಲ್ಲ. ಇದು ಒಳ್ಳೆ ಸಿನಿಮಾ ಆಗುತ್ತೆ, ಒಳ್ಳೆ ಸಂದೇಶ ಇದೆ, ಒಳ್ಳೆ ಹಾಡು. ಇವಾಗ ಹಾಡು ಕೇಳಿದ್ದೀರಾ ನೀವು, ಗೊತ್ತಾಗುತ್ತೆ. ಇದು ಫ್ರಾಡ್ ಋಷಿ ಅಂದ ತಕ್ಷಣನೇ ಏನೋ ಡಬಲ್ ಮೀನಿಂಗು, ಆ ಥರ ಈ ಥರ ಐಟಮ್ಸ್ ಆ ಥರ ಇರಲ್ಲ. ಖಂಡಿತವಾಗ್ಲೂ ನೀವೇನ್ ಫ್ರಾಡ್ ಋಷಿ ಅಂತ ಟೈಟಲ್ ನೋಡ್ಕೊಂಡು ಒಳಗಡೆ ಬರ್ತೀರಾ, ನಿಮ್ಗೆ ಬೇರೆ ರೀತಿ ನೋಡಿ ಆ ಜನಗಳು ಏನ್ ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಅದು ಕೊಟ್ಟಾಗ ಅದ್ರಲ್ಲಿ ಏನು ವಿಶೇಷತೆ ಇರಲ್ಲ. ಜನಗಳು ಏನ್ ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಅದು ಬೇರೆ ಆಗಿದ್ರೆ ಖಂಡಿತವಾಗ್ಲೂ ಜನಗಳು ಇಷ್ಟಪಡ್ತಾರೆ ಅಂತ. ಹ್ಮ್ ಒಂದ್ ನಿಮಿಷ ನಿಮಿಷ ಕೇಳ್ತೀನಿ. ಹಾ, ಖಂಡಿತ ಖಂಡಿತವಾಗ್ಲೂ ಇದು ಒಳ್ಳೆ ಪ್ರಶ್ನೆ ಸರ್, ಅದು ಬೇಸ್ ಆಗಿರುತ್ತೆ. ತುಂಬಾ ವೆರಿ ಗುಡ್ ಕ್ವಶನ್. ನಾನು ಇಲ್ಲೇ ರಿವೀಲ್ ಮಾಡಬಾರ್ದು ಅನ್ಕೊಂಡಿದ್ದೆ. ಖಂಡಿತವಾಗ್ಲೂ ಅದು ಬೇಸ್ ಇರುತ್ತೆ, ಒಳಿತು ಮಾಡೋ ಮನುಷ್ಯ ಬೇಸ್ ಇರುತ್ತೆ. ಅದು ಅದನ್ನ ಬಿಟ್ಟು ಇನ್ನು ಎಲ್ಲರೂ ಹೇಳ್ತಾರೆ ಅದು ಎಕ್ಸ್ಟ್ರೀಮ್ ಲೆವೆಲ್ ಅಂತ. ಆ ಲೆವೆಲ್ ಬಿಟ್ಟು ನಾನು ಇನ್ನೇನು ಬೇರೆ ಮಾಡಿದ್ರು ಕೂಡ ಅದಕ್ಕೆ ಕಂಪೇರ್ ಮಾಡ್ತಾರೆ. ಖಂಡಿತವಾಗ್ಲೂ ಅದ್ರ ಛಾಯೆ ಇದ್ರಲ್ಲಿ ಇರುತ್ತೆ ಸರ್. ಯಾರು ಮೇಕಪ್ ಎಲ್ಲಾರ್ಗ? ಆಕ್ಚುಲಿ ಅದು ಇದು ಆಕ್ಚುಲಿ ಇಲ್ಲಿ ಮೇಕಪ್ ಬಂದ್ರೆ ಕವರ್ ಮಾಡೋದು ಕ್ಯಾಮ್ರಾ. ಮೇಕಪ್ ಗೀಕಪ್ ಇದ್ರೆ ಸಿನಿಮಾದಲ್ಲಿ ನೀವು ಮೇಕಪ್ ಇರಲ್ಲ, ಬೇರೆ ಥರನೇ ಇರುತ್ತೆ ಸಿನಿಮಾ ನೋಡಿ ಖಂಡಿತವಾಗ್ಲೂ. ಇವಾಗ ನಾನಿದು ಗ್ಲಾಸ್ ಹಾಕೊಂಡು ಚೆನ್ನಾಗಿ ಕಾಣ್ಲಿ ಅಂತ ನಮ್ಗೆ ಇದು ಹೋದ ತಕ್ಷಣ ಇಮಿಡಿಯೇಟ್ ನಮ್ಗೆ ಇದೆಲ್ಲ ಬಟ್ಟೆ ಎಲ್ಲ ಇಷ್ಟ ಇಲ್ಲ. ನಾವು ಕೇಳಿ ಎಲ್ಲರಿಗೂ ಗೊತ್ತಿದೆ, ನಾವು ಇಷ್ಟು ದಿವಸ ಅಲ್ಲಿ ಯಾವ ಸಂಡೆ ಮಾರ್ಕೆಟಲ್ಲಿ ನೂರೈವತ್ತು ರೂಪಾಯಿ ಶರ್ಟು ಆ ಥರ ಆಗ್ತಾ ಇರೋರು. ಇವಾಗ ಒಂದಿದು ಮತ್ತೆ ಇಮಿಡಿಯೇಟ್ ಆಗಿ ಬಿಚ್ಚ ಯಾವಾಗ ತಾನೇ ಬಿಚ್ಚಿದ್ರೆ ಸಾಕು ಅಂತ ಅನ್ಸ್ಬಿಟ್ಟಿದೆ. ಅದೆಲ್ಲ ಇದೆಲ್ಲ ಸಿನಿಮಾಗೋಸ್ಕರ ಏನ್ ಮಾಡ್ಬೇಕು, ಕಾನ್ಸೆಪ್ಟ್ಗೋಸ್ಕರ ಏನ್ ಮಾಡ್ಬೇಕು, ಪ್ರೆಸ್ ಮೀಟಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದೀವಿ. ಹೇಳಿ sir. Thank you, thank you so much. ತುಂಬಾ ತುಂಬಾ ಧನ್ಯವಾದಗಳು. ಖಂಡಿತವಾಗ್ಲೂ ಒಂದು ಒಳ್ಳೆ ಸಿನಿಮಾ ಕೊಡ್ತೀವಿ. ಆ ಎಲ್ಲ ಟೀಮೆಲ್ಲ ಸೇರ್ಕೊಂಡು ನೀವು ಖಂಡಿತವಾಗ್ಲೂ ನಿರೀಕ್ಷೆ ಮಾಡ್ಬೋದು. ಹಾ, ಹೀರೋಯಿನ್ ಸ್ವಾತಿ ಮಾತಾಡಮ್ಮ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ವಾತಿ. ಫ್ರಾಡ್ ಋಷಿ ಅನ್ನೋ ಚಿತ್ರದಲ್ಲಿ ನನ್ನ ಮೇಲೆ ನಂಬಿಕೆ ಇಟ್ಟು ಋಷಿ ಸರ್ ಅವಕಾಶ ಕೊಟ್ಟಿದ್ದಾರೆ. ಒ- ನನ್ನ ಪಾತ್ರ ಸ್ವಪ್ನ ಅನ್ನೋ ಪಾತ್ರ ತುಂಬ ಚೆನ್ನಾಗಿದೆ. ಕತೆ ನನಗೆ ಪೂರ್ತಿ ಹೇಳಿಲ್ಲ ಸರ್ರು, ನಂಬಿಕೆ ಇಟ್ಟು ಕೊಟ್ಟಿದ್ದಾರೆ. ಅವ್ರ ಮೇಲೂ ನಂಬಿಕೆ ಇಟ್ಟು ಮಾಡ್ತಿದ್ದೀನಿ. ಸಾಂಗು ತುಂಬ ಅದ್ಭುತವಾಗಿ ಬಂದಿದೆ. ಒಳ್ಳೇದಾಗಲಿ ಅಂತ ಎಲ್ಲರೂ ಕೇಳ್ಕೊಂತೀನಿ.
ರಾಜೇಶ್ವರಿ ಮಾತಾಡ್ತೀಯಾ? ಇವ್ರು ರಾಜೇಶ್ವರಿ ಅಂತ ನಿರ್ಮಾಪಕರ ಮಗಳು. ತುಂಬಾ ವಿಶೇಷವಾದ ಕ್ಯಾರೆಕ್ಟರ್ ಇದ್ರಲ್ಲಿ ಪ್ಲೇ ಮಾಡ್ತಾರೆ. ಸಿನಿಮಾಕ್ಕೆ ಒಂದು ಹೊಸ ಏನಾದ್ರು ಅದು ತುಂಬಾ ಕಲರೇ ಚೇಂಜ್ ಮಾಡ್ತಾರೆ. ಎರಡು ಮಾತು ಸ್ಟೋರಿ ಹೇಳ್ಬೇಡಿ, ಎರಡು ಮಾತಾಡಿ.
ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ವರಿ. ಎಲ್ರಿಗೂ ಗೊತ್ತಿರೋ ಹಾಗೆ ನನ್ನ ತಂದೆ ಎಸ್ ಟಿ ಸೋಮಶೇಖರ್ ಪ್ರೊಡ್ಯೂಸರ್ ಅವರು. ಗೊತ್ತಿಲ್ಲ ಏನು ಮಾತಾಡಬೇಕು ಅಂತ, ತುಂಬ ಗ್ಯಾಪ್ ಆಯಿತು ನನಗೂ ಮೀಡಿಯಾಗೂ. ಸೊ ರಿಷಿ ಸರ್ ಜೊತೆ ಕೆಲಸ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವ್ರಿಗೂ ಸಿಂಗರ್ ಅಂತ ಹೇಳಬೇಕಾ, ಆ್ಯಕ್ಟರ್ ಅಂತ ಹೇಳಬೇಕಾ, ಡೈರೆಕ್ಟರ್ ಅಂತ ಹೇಳಬೇಕಾ, ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ ಅವ್ರಿಗೆ. ಅವರೊಟ್ಟಿಗೆ ಕೆಲಸ ಮಾಡೋದು ಅಂದರೆ ತುಂಬಾ ಖುಷಿ ಆಗುತ್ತೆ. ಅವ್ರನ್ನ ಡೈರೆಕ್ಟಾಗಿ ನೋಡಿದ್ದೀನಿ ರಾಮ್ ರಹೀಮಲ್ಲಿ, ಅದರಲ್ಲೂ ಕೂಡ ನನಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಇವಾಗ ಅವ್ರ ಜೊತೆಗೆ ಹೀರೋಯಿನ್ ಆಗಿ ಮಾಡಿ ಮಾಡಿದ್ದೀನಿ. ಸೊ ಈಗ ಅವ್ರೊಟ್ಟಿಗೆನೇ ಜೊತೆಗೆ ಆ್ಯಕ್ಟ್ ಮಾಡ್ಬೇಕಂದ್ರೆ ಸ್ವಲ್ಪ ನರ್ವಸ್ ಆಗ್ತಿದೆ, ಎಲ್ಲಿ ನನಗಿಂತ ಚೆನ್ನಾಗಿ ಮಾಡಿಬಿಡ್ತಾರೋ ಅಂತ. ಸೊ ತುಂಬ ಖುಷಿ ಇದೆ, ಮತ್ತೆ ತುಂಬ ಕುತೂಹಲ ಇದೆ, ಯಾವ ಥರ ಇರುತ್ತೆ ಸ್ಟೋರಿ, ಯಾವ ಥರ ಕ್ಯಾರೆಕ್ಟರ್ ನನಗೆ ಕೊಡ್ತಾರೆ ಅಂತ. ಹೀರೋಯಿನ್ ಅಂತ ಅಷ್ಟೇ ಗೊತ್ತು, ಲೈಕ್ ರೋಲ್ ಯಾವ ಥರ ಪ್ಲೇ ಮಾಡಬೇಕು ಅಂತ ಏನೂ ಹೇಳಿಲ್ಲ. ಫುಲ್ ಸಸ್ಪೆನ್ಸ್ ಆಗಿ ನಡೀತಾ ಇದೆ ಎಲ್ಲಾನು, ಯಾರೊಬ್ರಿಗೂ ಲೀಕ್ ಮಾಡ್ತಾ ಇಲ್ಲ. ಸೊ ಕಾದ್ ನೋಡಬೇಕು ಹೇಗಿರುತ್ತೆ ಅಂತೆಲ್ಲ. Thank you.
ಹಾಂ, thank you. ಆಮೇಲೆ ಈ ಚೈತ್ರ ರಾಮ್ ಅಂತ ಎಲ್ಲ ಜೂನಿಯರ್ ಚೈತ್ರ ರಾಮ್ ಅಂತಾನೆ ಫೇಮಸ್ ಆಗಿದ್ದಾರೆ ಅವರು. ಈ ಆ್ಯಕ್ಚುಲಿ ಅಲ್ಲಿ ರಚಿತಾ, ಸಾರಿ, ಜೂನಿಯರ್ ರಚಿತಾ ರಾಮ್ ಅಂತ, ಚೈತ್ರ ಅಂತ. ಅವ್ರು ಫಸ್ಟು ಪ್ರೆಸ್ ಮೀಟಿಗೆ, ಸೆಕೆಂಡ್ ಪ್ರೆಸ್ ಮೀಟಿಗೆ ಬಂದಾಗ ಏನಿಲ್ಲ ಅಂದ್ರೆ ಒಂದು ಮೂವತ್ತರಿಂದ ನಲವತ್ತು ಲಕ್ಷಕ್ಕೆ ಫ್ರಾಡ್ ಋಷಿ ಚಿತ್ರ, ಫ್ರಾಡ್ ಋಷಿ ಟೈಟಲ್ ರೀಚ್ ಆಗಿದೆ. ಅವರು ಕೆಲವರು ಡಿಜಿಟಲ್ ಮೀಡಿಯಾದವರು ಅದನ್ನು ಶೂಟ್ ಮಾಡಿ ಫ್ರಾಡ್ ಋಷಿ ಚಿತ್ರದ ನಾಯಕಿ ಅಂತ ಆಲ್ರೆಡಿ ಇವರಿಂದನೂ ನಮಗೆ ನಮ್ಮ ಸಿನಿಮಾಗೆ ಕಾಂಟ್ರಿಬ್ಯೂಷನ್ ತುಂಬ ಇದೆ. ಧನ್ಯವಾದಗಳು. ಎರಡು ಮಾತು ಸಿನಿಮಾ ಬಗ್ಗೆ ಆಡಬೇಕು ಅಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ನಾನು ಚೈತ್ರಾ ರಾಮ್ ಅಂತ. ಆ್ಯಕ್ಚುಲಿ ಸರ್ಗೆ ಒಳಿತು ಮಾಡು ಮನುಷ್ಯ ಸಾಂಗ್ ಇದೆಯಲ್ಲ, ಅದಕ್ಕೆ ನಾನು ತುಂಬ ಫ್ಯಾನ್ ಆಗಿದ್ದೆ. Before audio audio launch next day ನಾನು ಬಿಫೋರ್ ಡೇ ನಾನು ಸೆಲೆಕ್ಟ್ ಆಗಿದ್ದು. ಸ್ಟೋರಿ ಕೇಳಿ ತುಂಬ ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸಲ್ಲಿ ಮಾತ್ರ ಅಲ್ಟಿಮೇಟ್ ಆಗಿದೆ. ಕ್ಲೈಮ್ಯಾಕ್ಸ್ ಕೇಳಿಬಿಟ್ಟು ಫೋ ಸಿನಿಮಾ ಒಪ್ಕೊಳ್ಳೋ ಥರ ಮನ್ಸು ಬಂತು. ಆ, ಎಲ್ಲ ಎಲ್ಲರೂ ಸಪೋರ್ಟ್ ಮಾಡಿ ನನಗೆ, ನಮ್ಮ ನಮ್ಮ ಟೀಮ್ಗೆ ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನಾವು ಚೆನ್ನಾಗಿ ಬೆಳಿಬೋದು ಅನಿಸುತ್ತೆ. Thank you so much sir. ನೋಡಬೇಕು ಸರ್, ನೀವು ಅದೇ ಕ್ಯೂರಿಯಾಸಿಟಿಯಿಂದ ಕಾದು ನೋಡಬೇಕು.
ಒಂದು ನಿಮಿಷ, ನಮ್ಮ ಸ್ನೇಹಿತರು, ಹಳೆ ಸ್ನೇಹಿತರು ಇವರು, ನಮ್ಮ ಸಿನಿಮಾದ ಒಂದು ನರಸಿಂಹಮೂರ್ತಿ.
ಎಲ್ಲ ಮಾಧ್ಯಮ ಮಿತ್ರಗಳಿಗೆ ವಂದಿಸುತ್ತಾ, ಮುಂದಿರೋ ಪ್ರೇಕ್ಷಕರಿಗೆಲ್ಲ ವಂದಿಸುತ್ತಾ, ನಮ್ಮ ಋಷಿ ಅಣ್ಣವರ ಮೊದಲು ನನಗೆ ಪರಿಚಯ ಆದಾಗ ಅವ್ರ ಮೇಲಿಂದ ಮೇಲ್ಗರು ವೈಟ್ ಅಂಡ್ ವೈಟ್ ಇದ್ರು. ಆ, ಇವಾಗ ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಆಗಿದ್ದಾರೆ. ಮತ್ತೆ ಇನ್ನೊಂದು ಇವ್ರ ವಿಚಾರದಲ್ಲಿ ಹೇಳ್ಬೇಕು ಅಂದ್ರೆ, ಪ್ರತಿ ಒಂದು ನಾನ್ ಕಂಡಂಗೆ ಒಂದು ನಾಲ್ಕೈದು ಗಣೇಶನ್ ಫಂಕ್ಷನ್ಗೆ ಹೋದೆ, ಎಲ್ಲಾ ಫಂಕ್ಷನ್ ಅಲ್ಲೂ ಸಾವಿರಾರು ಜನ ಸೇರಿರೋರ್ತಲ್ಲಿ ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಹಾಕೊಂಡು ಇವ್ರದ್ದೇನು ಆ ಕಸಾಯದು ಅದು ಇದು ಬ್ಯಾಕ್ ಗ್ರೌಂಡ್ ಒಳಿತು ಮಾಡು ಮನುಷ್ಯ ಆ ಪಿಕ್ಚರ್ ಸಾಂಗ್ಸ್ ಹಾಕೊಂಡು ಪ್ರತಿ ಒಂದು ಪಿಕ್ಚರ್ ಈ ರಸಸಂಜೆ ಕಾರ್ಯಕ್ರಮದಲ್ಲಿ ಹಳ್ಳಿ ಕಡೆಯಲ್ಲೆಲ್ಲ ಫುಲ್ ಒಳಿತು ಮಾಡು ಮನುಷ್ಯ ಪೂರ ಹೆಸರಾಗಿದೆ. ನಾನು ನಾಲ್ಕೈದು ಫಂಕ್ಷನ್ಗೆ ಹೋಗಿದ್ದೆ, ಬ್ಯಾಕ್ ಗ್ರೌಂಡ್ ಅಲ್ಲಿ ಒಳಿತು ಮಾಡು ಮನುಷ್ಯ ಹಾಕೊಂಡು ಪೂರ ರಸಸಂಜೆ ಕಾರ್ಯಕ್ರಮದಲ್ಲಿ ಅವರು ಆರ್ಕೆಸ್ಟ್ರಾರ್ ಆಡ್ತಾರೆ, ಆಡ್ಲಿಲ್ಲ ಅಂದ್ರೆ ಜನರು ಒತ್ತಾಯದ ಮೇರೆಗಾದ್ರೂನ ಈ ಹಾಡನ್ನ ಆಡಿಸ್ತಾರೆ. ಅದರಲ್ಲಿ ಸುಮಾರು ಜನ ಬದಲಾವಣೆ ಆಗ್ತಾರೆ. ಹಿರೀಕರು, ತಂದೆ ಎಲ್ಲ ಮೌನವಾಗಿದ್ದು ಬಿಡ್ತಾರೆ ಆ ಹಾಡು ಕೇಳ್ಕೊಂಡು. ನಾನು ಆ ಥರ ನೋಡ್ಕೊಂಡು ಬಂದಿದ್ದೀನಿ. ಈ ಈ ಈ ಹಾಡಿಗೆ ತಕ್ಕನಾಗಿ ಋಷಿ ಪಿಕ್ಚರ್ ಮಾಡಿದ್ದಾರೆ ಅಂದ್ರೆ ಯೂಟ್ಯೂಬಲ್ಲೆಲ್ಲ ನೋಡ್ಕೊಂಡು ಅದಿನ್ ಹೆಂಗಿರ್ಬಹುದು ಅಂತ ಹೇಳಿ ಎಲ್ಲರೂ ಆತುರವಾಗಿ ಕಾಯ್ತಾ ಇದ್ದಾರೆ. ಬೇಗ FraudRushi ಪಿಕ್ಚರ್ ಬಂದು ಸಕ್ಸಸ್ ಆಗ್ಲಿ ಅಂತ ಹೇಳಿ ನಮ್ಮಲ್ಲಿ ಮನವಿ.
ಧನ್ಯವಾದಗಳು. ಈ ಮಾತು ಮುಗಿಸೋಕ್ಕಿಂತ ಮುಂಚೆ ರೀತು ಅವರು ಸುಮಾರು ಜನ ಹೆಸರು ಹೇಳಿಲ್ಲ, ದಯವಿಟ್ಟು ಮುನೇಗೌಡರು, ಆಮೇಲೆ ಗಗನ್ ಅವರು, ರವಿ ಅವರು ಎಲ್ಲಾರು ವೇದಿಕೆ ಮೇಲೆ ಕರೆಯೋಕ್ಕಾಗಲ್ಲ, ವೇದಿಕೆ ಚಿಕ್ಕದು. ಇನ್ನೊಂದ್ಸಲ ದೊಡ್ಡ ವೇದಿಕೆ ಮಾಡಿ ಎಲ್ಲರೂ ನಿಂತ್ಕೊಂಡು ಎಲ್ಲರೂ ಇದಕ್ಕೆಲ್ಲ ಇದಕ್ಕೆ ಯಾರು ಸಿನಿಮಾ ಆ್ಯಕ್ಟ್ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ, ಪ್ರತಿಯೊಬ್ಬರು ಇದಕ್ಕೆ ಪಾಲುದಾರರೇ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ಇಷ್ಟೊತ್ತು ನಮ್ಮ ಮಾತುಗಳನ್ನ ಸಹಿಸ್ಕೊಂಡಿದ್ದಕ್ಕೆ ತುಂಬಾ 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 ಧನ್ಯವಾದಗಳು. Thank you very much.